ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಮಾರಿಷಸ್ಗೆ 2 ದಿನಗಳ ಪ್ರವಾಸ ಕೈಗೊಂಡಿದ್ದ ಪ್ರಧಾನಿ ನರೇಂದ್ರ ಮೋದಿ ಮಾರಿಷಸ್ನ ರಾಷ್ಟ್ರೀಯ ದಿನಾಚರಣೆಯಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ರು. ಈ ವೇಳೆ ಆರ್ಥಿಕ ಪ್ರಗತಿ ಹಾಗೂ ಸುಸ್ಥಿರ ಭದ್ರತೆಗಾಗಿ ಮಹಾಸಾಗರ್ ದೃಷ್ಟಿಕೋನವನ್ನು ಪರಿಚಯಿಸಿದರು. ಪೂರ್ವ ಆಫ್ರಿಕಾದ ರಾಷ್ಟ್ರವಾದ ಮಾರಿಷಸ್ಗೆ ಹೋಗಿದ್ದ ಮೋದಿ ಅವರ ಮಹಾಸಾಗರ್ ಎಂಬ ಯೋಜನೆಯು ಭವಿಷ್ಯದಲ್ಲಿ ಪರಸ್ಪರ ಭದ್ರತಾ ಸಹಕಾರ, ವ್ಯಾಪಾರದ ಅಭಿವೃದ್ಧಿ ಹಾಗೂ ಸುಸ್ಥಿರ ಪ್ರಗತಿಯ ಪರಿಕಲ್ಪನೆಯಾಗಿದೆ. ಅಲ್ಲದೆ ಈ ಎರಡು ದೇಶಗಳ ಭೇಟಿಯು ಆರ್ಥಿಕ ಹಾಗೂ ಸಾಂಸ್ಕೃತಿಕ ಸಂಬಂಧವನ್ನ ಇನ್ನೂ ಗಟ್ಟಿಗೊಳಿಸಿದೆ. ಮಾರಿಷಸ್ಗೆ ಹೋದ ಪ್ರಧಾನಿಯವರು ಅಲ್ಲಿ 8 ಒಪ್ಪಂದಗಳಿಗೆ ಸಹಿ ಹಾಕಿದ್ರು. ಅದೇನಪ್ಪಾ ಅಂದ್ರೆ ಕಡಲ ಕುರಿತ ಮಾಹಿತಿ ವಿನಿಮಯ, ಗಡಿಯಾಚೆಗಿನ ವ್ಯವಹಾರದಲ್ಲಿ ರಾಷ್ಟ್ರೀಯ ಕರೆನ್ಸಿ ಬಳಕೆ, ಅಕ್ರಮ ಹಣ ವರ್ಗಾವಣೆ ತಡೆಗೆ ಜಂಟಿ ಕೆಲಸ, ಅತಿ ಸಣ್ಣ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕಾ ಕ್ಷೇತ್ರದಲ್ಲಿ ಸಹಭಾಗಿತ್ವಕ್ಕೆ ಉತ್ತೇಜನ ನೀಡುವ ಇತ್ಯಾದಿ ಉದ್ದೇಶಗಳನ್ನ ಈ ಒಪ್ಪಂದವು ಹೊಂದಿದೆ. ಅಲ್ಲದೆ ಇದೇ ವೇಳೆ the Grand Command of the Star and Key of the Indian Ocean ಎಂಬ ಪ್ರಶಸ್ತಿಯನ್ನ ಪಡೆದುಕೊಂಡರು. ಇನ್ನು ಹಿಂದೂ ಮಹಾಸಾಗರ ಏಷ್ಯಾ, ಆಫ್ರಿಕಾ ಹಾಗೂ ಆಸ್ಟ್ರೇಲಿಯಾ ಖಂಡಗಳ ನಡುವೆ ಇದೆ. ಭಾರತದ ತುತ್ತ ತುದಿಯಿಂದ ಬರುವ ಹಿಂದೂ ಮಹಾಸಾಗರ ಸುಮಾರು 10,000 ಕಿಲೋಮೀಟರ್ ಅಗಲ ಹೊಂದಿದ್ದು 7 ಕೋಟಿಗೂ ಅಧಿಕ ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನ ಒಳಗೊಂಡಿದೆ. ಇದು ವಿಶ್ವದ ಮೂರನೇ ಅತಿದೊಡ್ಡ ಸಾಗರವಾಗಿದ್ದು ಇಲ್ಲಿ ಪ್ರಾಬಲ್ಯ ಸ್ಥಾಪಿಸಲು ಅನೇಕ ರಾಷ್ಟ್ರಗಳು ಪ್ರಯತ್ನಿಸ್ತಾ ಇದೆ. ವ್ಯಾಪಾರ ಭದ್ರತೆ ಹಾಗೂ ಸಂಪನ್ಮೂಲಗಳ ಕಾರಣಕ್ಕೆ ಭಾರತವು ಹಿಂದೂ ಮಹಾಸಾಗರಕ್ಕೆ ಬೇರೆ ಪ್ರಬಲ ರಾಷ್ಟ್ರಗಳ ಪ್ರವೇಶವನ್ನ ವಿರೋಧಿಸ್ತಾ ಬಂದಿದೆ. ಭಾರತವು ಕೂಡ ಪೂರ್ತಿ ಹಿಂದೂ ಮಹಾಸಾಗರ ನನ್ನದೇ ಎಂದು ಹೇಳ್ತಾ ಇದೆ. ಹಾಗೆ ಭಾರತೀಯ ನೌಕಾಪಡೆಯು ಕೂಡ ಇಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇದೆ. ತೈಲ, ಇಂಧನ ಹಾಗೂ ಇತರ ಸರಕುಗಳನ್ನ ಒಳಗೊಂಡಂತೆ ಅಂತಾರಾಷ್ಟ್ರೀಯ ವ್ಯಾಪಾರಕ್ಕಾಗಿ ಹಿಂದೂ ಮಹಾಸಾಗರವು ದೇಶಕ್ಕೆ ಪ್ರಮುಖ ವರ್ಗವಾಗಿದೆ. ಅಲ್ಲದೆ ಭಾರತವು ಅನೇಕ ಬಂದರುಗಳನ್ನ ಈ ಪ್ರದೇಶದಲ್ಲಿ ಹೊಂದಿದೆ. ಅಗಾಧವಾದ ಮೀನುಗಾರಿಕೆ ಸಂಪತ್ತು ಮತ್ತು ಖನಿಜ ಸಂಪನ್ಮೂಲಗಳ ಕಾರಣದಿಂದ ಹಿಂದೂ ಮಹಾಸಾಗರ ಚೀನಾದ ಕಣ್ಣು ಕುಕ್ಕುವಂತಾಗಿದೆ. ಮಾರಿಷಸ್ ಸ್ವತಂತ್ರ ಕಂಡಿದ್ರೂ ಇದರ ಅಧೀನದ ಚಾಗೋಸ್ ದ್ವೀಪದ ಮೇಲೆ ಬ್ರಿಟನ್ನ ನಿಯಂತ್ರಣ ಹೊಂದಿದೆ. ಈ ವಿವಾದದಲ್ಲಿ ಭಾರತ ಯಾವಾಗಲೂ ಮಾರಿಷಸ್ ಜೊತೆ ನಿಂತಿದೆ. ಮಹಾಸಾಗರ ಯೋಜನೆ ಭಾರತಕ್ಕೆ ಕಾರ್ಯತಂತ್ರದ ಮತ್ತು ಆರ್ಥಿಕ ಬದಲಾವಣೆ ಮುಖ್ಯವಾಗಿದ್ದು, ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಅದರ ಕಡಲ ಪ್ರಾಬಲ್ಯ, ವ್ಯಾಪಾರ ಪಾಲುದಾರಿಕೆ ಮತ್ತು ಪ್ರಾದೇಶಿಕ ಪ್ರಭಾವ ಅಧಿಕಗೊಳ್ಳುತ್ತದೆ. ಇನ್ನು ಚೀನಾದ ಆಕ್ರಮಣಕಾರಿ ವಿಸ್ತರಣೆಯ ಹೆಚ್ಚಾಗ್ತಾ ಇದ್ದು, ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಚೀನಾದ ಹೆಚ್ಚುತ್ತಾ ಇರುವಂತಹ ಉಪಸ್ಥಿತಿಯ ಹಿನ್ನೆಲೆಯಲ್ಲಿ ಭಾರತಕ್ಕೆ ಮಾರಿಷಸ್ನೊಂದಿಗೆ ಸಂಬಂಧಗಳನ್ನು ಬಲಪಡಿಸುವ ಅಗತ್ಯವಾಗಿದೆ.
ಇನ್ನು ಭಾರತ ಮತ್ತು ಮಾರಿಷಸ್ ದೇಶಗಳ ಭೇಟಿಯು ಚೀನಾಗೆ ಪರೋಕ್ಷವಾಗಿ ಪ್ರಭಾವ ಬೀರ್ತಾ ಇದೆ. ಒಟ್ಟಿನಲ್ಲಿ ಮಹಾಸಾಗರ್ ಪರಿಕಲ್ಪನೆಯ ಮೂಲಕ ಭಾರತವು ಹಿಂದೂ ಮಹಾಸಾಗರದ ಆಧಿಪತ್ಯವನ್ನು ತೋರಿಸುತ್ತದೆ. ಅಲ್ಲದೆ ವ್ಯಾಪಾರ, ಭದ್ರತೆ ಹಾಗೂ ಆರ್ಥಿಕ ಅಭಿವೃದ್ಧಿಗೆ ಮಹಾಸಾಗರ್ ದೃಷ್ಟಿಕೋನವು ಪೂರಕವಾಗಿದೆ. ಇದಾಗಿತ್ತು ಮಹಾಸಾಗರ್ ಯೋಜನೆಯ ಕುರಿತಾದ ವರದಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗ್ತೇವೆ. ಇದು One Point TV.